ಬವ್ವಾ ಉಮೇಶಣ್ಣ, ಹಾಂ ಉಮೇಶಣ್ಣ, ಹಾಗೆ ಬೈತಿ ಇವತ್ತು ತಂಪು. ನೋಡಿ ಫ್ರೆಂಡ್ಸ್, ಇಡೀ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಐಟಮ್ ಎಲ್ಲ ತಗೊಂಡು ನಮ್ಮ ಮೋಹನ ಹೊಲದ ಹತ್ರ ಹೋಗ್ತಾ ಇದ್ದೀರಿ. ನೋಡಿ ಫ್ರೆಂಡ್ಸ್, ನಮ್ಮ ಮೋಹನ ಉಮೇಶ ನಂಗೆ ಹೇಳ್ತೀರಿ, ಚೆನ್ನಾಗಿ ಕಾಸು ಬೇಡ, ಹೋಗಿ ಬೆಂಗಳೂರಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡಿಕೊಂಡು ಆರಾಮಾಗಿ ಜೀವ ಜೀವನನ ನೆಮ್ಮದಿಯಾಗಿ ಇರು ಅಂತ ಹೇಳ್ತೀನಿ. ಆದರೂ ಮೋಹನಣ್ಣ ಕೇಳಲ್ಲ, ಯೂಟ್ಯೂಬ್ ಮಾಡಬೇಕು, ಏನೋ ಒಂದು ಸಕ್ಸಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಜೊತೆ ಬರ್ತಾರೆ. ನೀವು ಹಂಗೆ ಮೋಹನಣ್ಣಂಗೆ ಏನೋ ಕಮೆಂಟಲ್ಲಿ ತಿಳಿಸ್ರಿ.
ಏನ್ ಮಚ್ಚ, ಏನ್ ಸ್ಪೆಷಲ್ ಇವತ್ತು?
ಮತ್ತೆ ನಾವು ಡೈಲಿ ಮಾಡ್ತೀರಲ್ಲ ಚಿಕನ್ ಫ್ರೈ.
ಲೇ ಏನ್ ಡೈಲಿ ಚಿಕನ್ ಅಲ್ಲೇ, ಇವತ್ತೇನಾದ್ರು ಸ್ವೀಟ್ ಮಾಡೋಣ?
ಸ್ವೀಟಾ? ನಂಗೆ ಮಾಡೋದು ಬರಲ್ಲ ನಾನು.
ನಾನು ಇದ್ದೀನಲ್ಲ.
ಮಾಡ್ತೀಯಾ?
ಹಾ.
ಮತ್ತೆ ಹಂಗಾದ್ರೆ ಶಾವಿಗೆ payasam ಮಾಡೋಣ.
ಓ ಓಕೆ.
ನೋಡಿ ಫ್ರೆಂಡ್ಸ್, ಇವತ್ತು ಲಾಸ್ಟ್ ಶಾವಿಗೆ payasam ಮಾಡ್ತಾ ಇದ್ದೀರಿ. ವಿಡಿಯೋನ ಲಾಸ್ಟ್ ತನಕ ವಾಚ್ ಮಾಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಬಾ ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗ ಚಿಕನ್ ಬೇಡ ಅಂತ ಹೇಳಿದ್ದಕ್ಕೆ ನೋಡಿ ಶಾವಿಗೆ payasam ಬೇಕಾಗಿರೋ ಐಟಮ್ ಎಲ್ಲ ತಂದಿದ್ದೀನಿ. ನಡ್ಕೊಂಡು ಹೋಗಿ ಬರೋ ಪಾಟ್ಗೆ ಫುಲ್ ಟೈರ್ಡ್ ಆಗೋಯ್ತು. ಇವಾಗ ಶಾವಿಗೆ payasam ಮಾಡೋಣ ಬನ್ರಿ.
ಗೈಸ್, ಇವತ್ತು ಶಾವಿಗೆ payasam ಮಾಡೋದಕ್ಕೆ ರೆಡಿ ಮಾಡ್ಕೊಳೋಣ. ತುಪ್ಪದಲ್ಲಿ ಇವಾಗ ದ್ರಾಕ್ಷಿ ಗೋಡಂಬಿನ ಬೇಯಿಸ್ಕೊಳೋಣ. ಫಸ್ಟ್ ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕೋಣ. ದ್ರಾಕ್ಷಿ ಗೋಡಂಬಿ ಹಾಕೊಂಡು ಅದು
ಫ್ರೈ ಮಾಡ್ಕೊಳೋಣ.
ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಳೋಣ. ಫುಲ್ಲು ಬ್ರೌನ್ ಕಲರ್ ಆಗಿದೆ, ಇವಾಗ ಸೈಡ್ಗೆ ಹಾಕೋಣ ಇವೆಲ್ಲ.
ಕತ್ಲ ಮಾಡ್ತೀಯ.
ಗೈಸ್, ಇವಾಗ ತುಪ್ಪ ಹಾಕಿದ್ದೀರಿ, ಶಾವಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳೋಣ. ಗೈಸ್, ಸ್ಮೆಲ್ಲು ಫುಲ್ಲು ಘಮ ಘಮ ಅಂತ ಇದೆ. ಫುಲ್ ತುಪ್ಪದಲ್ಲೇ ಮಾಡ್ತಾ ಇದ್ದೀರಿ. ಗೈಸ್, ಇದೆಲ್ಲ ಫುಲ್ಲು ಬ್ರೌನ್ ಕಲರ್ ಬರೋವರೆಗೂ ಮಾಡ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಗೈಸ್, ಫುಲ್ಲು ಬ್ರೌನ್ ಕಲರ್ ಬಂದಿದೆ, ಸೈಡ್ಗೆ ಹಾಕೊಳ್ಳೋಣ. ಇದನ್ನೆಲ್ಲ ಒಂದು ಬೇರೆ ಬೌಲಲ್ಲಿ ಹಾಕೊಂಡು ಇವಾಗ ಅರ್ಧ ಲೀಟ್ರ್ ಹಾಲು ಹಾಕೊಂಡಿದ್ದೀರಿ. ಹಾಲು ಚೆನ್ನಾಗಿ ಕಾದ್ಮೇಲೆ ಶಾವಿಗೆ ಹಾಕ್ಬೇಕಾಗ್ತದೆ.
గంటకు వస్తారా? నాలుగు ఐదు గంటలు కూడా టైం అయిపోయింది, మూడు గంటలకు సర్లే.
ಗೈಸ್, ಏಲಕ್ಕಿ ಒಂದು ಸ್ವಲ್ಪ ತಗೊಂಡು ಕುಟ್ಬಿಟ್ಟು ಹಾಲೊಳಗಡೆ ಹಾಕ್ಕೊಳ್ಳಿ.
నవీన్ ఫోన్
ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹಾಲೆಲ್ಲ ಕಾದಾದ್ಮೇಲೆ ಶಾವಿಗೆ ಹಾಕೋಣ ಬನ್ನಿ.
వాడు వచ్చిందే, వాడు ఇచ్చిపెట్టి.
ಇವಾಗ ಹಾಲು ಚೆನ್ನಾಗಿ ಕುದೀತಾ ಇದೆ. ಇವಾಗ ಶಾವಿಗೆ ಹಾಕೋಣ ಬನ್ನಿ.
ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ರಿ ಇದೇ ಥರನೇ.
ಇನ್ನೂ ಆಗ್ಬೇಕಲ್ಲ.
ಶಾವಿಗೆ ಅರ್ಧ ಬಂದಮೇಲೆ ಸಕ್ಕರೆ ಹಾಕೊಳ್ಳಿ, ಅರ್ಧ ಕೆ ಜಿ ಸಕ್ಕರೆ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ಏನು ಉಮೇಶ್ ಅಣ್ಣ, ಸ್ಮೆಲ್ ಹಿಂಗ್ ಬರ್ತೈತೆ ಶಾವಿಗೆ ಪಾಯಸ?
ಬಾಣ ತಿನ್ನೋಣ ಹೋಗಿ ಇವಾಗ.
ಅಯ್ಯೋ ಇರಪ್ಪ, ತಿನ್ನೋಣ ಮತ್ತೆ. ಇನ್ನೇ ಮುಗೀತೇನು?
ಇನ್ನೆಲ್ಲ ಐದು ನಿಮಿಷ.
ಎಲ್ಲ ಮುಗೀತು ಅಷ್ಟೇ.
ಹ್ಞೂ, ಮತ್ತೆ ಸರಿಯಾಗಿ ಮಾಡಿದ್ದೀರಪ್ಪ ನೀವು.
ಹೆಂಗಿದೆ ದೋಸ್ತ ಸ್ಮೆಲ್ಲು?
ನನಗೆ ಸ್ಮೆಲ್ಲೇ ಬರ್ತಾ ಐತೆ ಹಂಗೆ ಗೊಮ್ ಅಂತ ಅಲ್ಲಿಗೆ ಬರ್ತಾ ಐತೆ ಸ್ಮೆಲ್.
ಸ್ಮೆಲ್ ಏನಂತೀರಾ?
ಅದಕ್ಕೆ ಬಂದೆ ನಾನು, ಏನೋ ಮಾಡ್ತಾವ್ರೆ ಅಂತ.
ಹಸುಗಳೆಲ್ಲ ಎಲ್ಲ ಕಟ್ಟಾಗಿ ಬಂದಿದ್ಯಾ?
ಈಗ ಇಲ್ಲೇ ಅವೇ ನೋಡು ಹೆಸರು.
ಏನೇ ಮಾಡೋದ?
ಏನಪ್ಪ ಶಾವಿಗೆ ಪಾಯಸಕ್ಕೆ ಏನು ತಂದಿದ್ದೀರಾ? ಬೂಂದಿ ಏನೋ ತಂದಿದ್ದೀರೇನು?
ಇವನು ಓದಿ ತಂದಿದ್ದೀನಿ ದೋಸ್ತ.
ಸ್ಪೆಷಲ್ ಬೂಂದಿ, ಸ್ಪೆಷಲ್ ಬೂಂದಿ.
ಅಯ್ಯೋ, ಮತ್ತೆ ಸೂಪರ್ ಆಗಿರುತ್ತಪ್ಪ ಬೂಂದಿ ಹಾಕ್ಕೊಂಡು ಶಾವಿಗೆ ಪಾಯಸ ತಿಂತಾ ಇದ್ರಿ.
ಸ್ವರ್ಗ ಸ್ವರ್ಗ, ಅಮೃತ ಅಮೃತ ಇದ್ದಂಗೆ ಇರ್ತದೆ ಇವಾಗ.
ಎಲ್ಲ ರೆಡಿ ಆಗೈತೆ. ಲಾಸ್ಟಲ್ಲಿ ದ್ರಾಕ್ಷಿ ಗೋಡಂಬಿ ಹಾಕೋಣ.
ಗೈಸ್, ಇವಾಗೆಲ್ಲ ಆಗಿದೆ. ನನಗಂತೂ ಸ್ಮೆಲ್ಗೆ ಇರೋದಕ್ಕೆ ಆಗ್ತಾ ಇಲ್ಲ, ಯಾವಾಗ ಯಾವಾಗ ತಿಂತೀನಿ ಅನ್ಸ್ತೈತೆ. ಇಳಿಸ್ಕೊಂಡು ಬ್ಯಾಟಿಂಗ್ ಇವಾಗ. ಗೈಸ್, ಎಲ್ಲ ರೆಡಿ ಆಗಿದೆ. ನನಗಂತೂ ಇರೋದಕ್ಕೆ ಆಗ್ತಾ ಇಲ್ಲ. ಇವಾಗ ಬೌಲಲ್ಲಿ ಹಾಕೊಂಡು ಗೈಸ್, ಇವಾಗ ಶಾವಿಗೆ ಪಾಯಸದ ಜೊತೆ ಒಂದು ಸ್ವಲ್ಪ ಬೂಂದಿ. ಇವಾಗ ಟೇಸ್ಟ್ ನೋಡೋಣ ಬನ್ನಿ. ಸೂಪರ್ ಗುರುವೆ. ಗೈಸ್, ನಮ್ಮ ಅಣ್ಣಂಗೆ ಇವಾಗ ಇಪ್ಪತ್ತೇಳು ವರ್ಷ. ನಿಮ್ಮೂರಲ್ಲಿ ಯಾರಾದ್ರೂ ಹುಡುಗಿ ಇದ್ರೆ ಒಂದು ಸ್ವಲ್ಪ ನೋಡಿ. Full handsome boy.
Friends, ಇದಕ್ಕೆ ಬೂಂದಿ ಹಾಕ್ಕೊಂಡು ಟೇಸ್ಟ್ ನೋಡೋಣ. ಶಾವಿಗೆ ಪಾಯಸ ಬೂಂದಿ ಮಿಕ್ಸ್ ಮಾಡಿಕೊಂಡು ಸೂಪರ್ ಆಗೈತೆ, ನೆಕ್ಸ್ಟ್ ಲೆವೆಲ್ ಅಪ್ಪ. ಹ್ಞೂ ಮಾಡ್ತೇವೆ, ಹಂಗೈತೆ.
ಅಣ್ಣ ಸೂಪರ್ ಅಣ್ಣ.
One more one more.
Super.
Friends ನೋಡಿ, ಶಾವಿಗೆ payasam ಶಾವಿಗೆ payasam ಸ್ವಲ್ಪ ಬುಂದಿ ಹಾಕೋಣ.
ಹ್ಞೂ
ಬಬ್ಬಾ, ನಿಜವಾಗ್ಲೂ ಡೈಲಿ ತಿಂದಿರೋ ಸ್ವೀಟ್ ಅಂದ್ಕೊಂಡೆ, ಆದರೆ ಈ ಟೇಸ್ಟ್ ಇರುತ್ತೆ ನಾನು ಅಂದ್ಕೊಂಡಿಲ್ಲ. ಟೇಸ್ಟ್ ಮಾತ್ರ ಸರಿಗೈತೆ. ಫ್ರೆಂಡ್ಸ್ ಎಲ್ಲ ರೆಡಿ ಆಗೈತೆ. ಈಗ ತಿಂದು ಟೇಸ್ಟ್ ನೋಡೋಣ ನಮ್ಮ ಬಾಯ್ಸ್ ಹೆಂಗೆ ಮಾಡೋಣ ಅಂತ.
ಓವರ್ ಸ್ಪೀಡ್ అయిపోయింది.
ಹ್ಞೂ ಫ್ರೆಂಡ್ಸ್ ಓವರ್ ಸ್ವೀಟ್ ಆಯಿತು. ಸ್ವಲ್ಪ ಟೇಸ್ಟ್ ಮಾಡಿದಾಗ ಜಾಸ್ತಿ ಓವರ್ ಸ್ವೀಟ್ ಆಗೋಯ್ತು. ಲಾಸ್ಟ್ ಕಪ್ ತಿನ್ಬಿಡೋಣ.
ಹೆಂಗೈತೆ ಮಚ್ಚ?
ಸೂಪರ್. ಏನಪ್ಪ ಮಾಡ್ತೀಯಾ?
ಏನಪ್ಪ ಹೇಳು ಮಚ್ಚ,
ಡೈಲಿ ಡೈಲಿ ಚಿಕನ್ ತಿಂದು ತಿಂದು ಬಾಯೆಲ್ಲ ಒಂಥರ ಆಗ್ಬಿಡುತ್ತು.
ಹೆಂಗೈತೆ ಸ್ವೀಟು? ಹ್ಮ್ ಹ್ಮ್
ಸ್ವೀಟ್ ತಿಂದು ಜಾಸ್ತಿ ದಿನ ಆಗೋಯ್ತು. ಸ್ವೀಟ್ ತಿಂತಾ ಇದ್ದೆ, ಮಜಾನೇ ಬೇರೆ.
ಹ್ಮ್
ಸಕ್ಕತ್ತಾಗಿ ಮಾಡಿದ್ಯವು ಆಯ್ತಾ. ನೆಕ್ಸ್ಟ್ ಟೈಮು ಮಾಡಲೇಬೇಕಾ ನೀನು?
ಹ್ಮ್ ಓಕೆನಮ್ಮ,
ಎಷ್ಟು ಜನ ಖರ್ಚಾಗಲಿ, ನೆಕ್ಸ್ಟ್ ಟೈಮ್ ಮಾಡಲೇಬೇಕು,
ನಿನ್ ಮದ್ವೆಗೆ ನಾನೇ ಮಾಡ್ತೀನಿ ಬಿಡು ಮಚ್ಚ,
ನೀನು ಮಾಡಬೇಕು. ನೆಕ್ಸ್ಟ್ ವಾರ ನಮ್ಮ ಮೋಹನ ಮದುವೆ ಗೋರಿಬಿದನೂರಲ್ಲಿ ಐತೆ, ನೀನೇ ಮಾಡಬೇಕಾ? ಎಷ್ಟು ಜನ ಖರ್ಚಾಗಲಿ.
ನಾನೇ ಮಾಡೋದು.
ಫ್ರೆಂಡ್ಸ್ ನಮ್ಮ ಮೋಹನ ನೆಕ್ಸ್ಟ್ ವಾರ ಮದುವೆ, ಯಾರು ಬಂದ್ಬಿಟ್ರೆ.
ಡೇಟ್ ಹೇಳಿಲ್ಲ.
ಡೇಟು ಫೆಬ್ರವರಿ ಮೂವತ್ತೊಂದನೇ ತಾರೀಕು ನಮ್ಮ
ನೆಕ್ಸ್ಟ್ ವಾರ
ಬಂದ್ಬೇಡ್ರಿ.
ಮೋಹನಣ್ಣ ಮದುವೆ.
ಫೆಬ್ರವರಿ ಮೂವತ್ತು ಮೂವತ್ತೊಂದು ನಮ್ಮ ಅಣ್ಣನ ಮದ್ವೆ, ಎಲ್ಲಾರು ತಪ್ಪದೆ ಬರ್ಬೇಕು.
ಎಲ್ಲರೂ ಮಿಸ್ ಮಿಸ್ ಮಾಡದೆ ಬನ್ನಿರಿ. ಓಕೆ.